ನಾವೇನು ಇವತ್ತು ಈ ದೇಶಿ ತಳಿಗಳನ್ನು ಸಂರಕ್ಷಣೆ ಮಾಡಿದ್ವಿ, ನಮ್ಮ ಕಡೆಯಿಂದ ಈ ಬೀಜಗಳನ್ನು ತಗೊಂಡು ಹೋಗಿ ಏನು ಬೆಳೀತಾ ಇದ್ದಾರೆ ರೈತರು, ಅವ್ರೇನು ಬದಲಾವಣೆ ಆಗಿದೆ ಅಂದರೆ ಅವರು ಈ ದೇಶಿ ತಳಿಗಳನ್ನು ಬೆಳ್ಕೊಂಡು ಅಧಿಕ ಇಳುವರಿ ಅಂದರೆ ಅಧಿಕ ಲಾಭವನ್ನು ಪಡಿತಾ ಇದ್ದಾರೆ. ರಾಸಾಯನಿಕ ಕೃಷಿ ಎಲ್ಲ ಮಾಡ್ತಿದ್ರು, ಅದೇ ಥರ ನಾವು ಕೂಡ ರಾಸಾಯನಿಕ ಕೃಷಿನೇ ನಾನು ಸ್ಟಾರ್ಟ್ ಮಾಡಿದೆ. ಸ್ಟಾರ್ಟ್ ಮಾಡಿಕೊಂಡು ಆಮೇಲೆ ಹೋಗ್ತಾ ಹೋಗ್ತಾ ಈ ಬೀಜ ಸಂರಕ್ಷಣೆ ಬಗ್ಗೆ ಒಂದು ಸ್ವಲ್ಪ ಒಲವು ಬಂತು. ಅಂದರೆ ಮೊದಲಿಂದನೂ ಒಂದು ಸುಮಾರು ಒಂದು 3-4 ತಳಿ ನಮ್ಮಲ್ಲಿ ಸಂರಕ್ಷಣೆ ಮಾಡ್ತಿದ್ರು ನಮ್ಮ ತಂದೆಯವರು. ಒಂದು ದಿವಸ ಇದೇ ಥರ ಒಂದು ಭತ್ತದ ಗದ್ದೆನಲ್ಲಿ ಔಷಧಿ ಹೊಡಿತಾ ಇದ್ದೆ ನಾನು. ಭತ್ತದ ಗದ್ದೆಗೆ ಔಷಧಿ ಹೊಡಿತಾ ಇದ್ದಾಗ ಸಡನ್ನಾಗಿ ನನಗೆ ತಲೆನೋವು ಬಂದುಬಿಡುತ್ತೆ. ತಲೆನೋವು ಬಂದಮೇಲೆ ನಾನು ಅಲ್ಲಿ ಕುಂತ್ಕೊಂಡು ಯೋಚನೆ ಮಾಡ್ತೀನಿ. ಬೇಸಿಕಲಿ ಎಲ್ಲರೂ ನಮ್ಮ ಏನು ಭಾರತದಲ್ಲಿ ರೈತನ ಅನ್ನದಾತ ಅಂತ ಹೇಳ್ತಾರೆ. ಹಾಗಾಗಿ ನಾನು ಅನ್ನ ಕೊಡೋನು ರೈತ, ನಾನು ವಿಷ ಕೊಡ್ತಾ ಇದ್ದೀನಿ ಅಂತ ಒಂದು ಸಣ್ಣ ಭಾವನೆ ಬರುತ್ತೆ ನನಗೆ. ಏನು ಈ 40 ಕಾಳಲ್ಲಿ ನಾವು ಸಾವಯವ ಶುರು ಮಾಡಿದ್ವಿ. 40 ಕಾಳಿಂದ 2 kg ಬಂತು, 2 kgಯಿಂದ 2 ಮೂಟೆ ಆಯಿತು, 2 ಮೂಟೆಯಿಂದ ನಾವು 2 ಎಕರೆಗೆ ಹೋದ್ವಿ. 2 ಎಕರೆಗೆ ಹೋದ್ಮೇಲೆ ಒಳ್ಳೆ ಕ್ರಾಪ್ ಬಂತು. ಆವಾಗ ನಾವೇನು ರಾಸಾಯನಿಕಗಳನ್ನೇ ಬಳಸಿರಲಿಲ್ಲ. ಅದಕ್ಕೆ ಈ ತಳಿಗಳನ್ನು ಯಾಕೆ ಸಂರಕ್ಷಣೆ ಮಾಡಬಾರ್ದು ಅಂದ್ಕೊಂಡು ಅಲ್ಲಿಂದ ಒಂದು ಸ್ಟೆಪ್ ಮುಂದಕ್ಕೆ ಬಂದ್ವಿ ನಾವು. 96ರಲ್ಲಿ ನಾನು ವಾಪಸ್ಸು ನಂದೇನು ಕಾಮರ್ಸ್ ಬಿಟ್ಟಿದ್ದೆ, ನಾನು ಹಿಸ್ಟ್ರಿ, ಎಕನಾಮಿಕ್ಸ್, ಜಾಗ್ರಫಿ ತೊಗೊಂಡೆ. ನಾನು ತೊಗೊಂಡು ಒಂದು 2-3 ತಿಂಗಳು ಹೋದೆ ನಾನು ಕಾಲೇಜ್ಗೆ. ಹೋದ ತಕ್ಷಣವೇ ಒಂದು ಹೊಸ ಸಬ್ಜೆಕ್ಟ್ ಬಂತು ಅಲ್ಲಿ, ಆರ್ಕಿಯಾಲಜಿ ಆ್ಯಂಡ್ ಮ್ಯೂಸಿಯಾಲಜಿ ಅಂದ್ಕೊಂಡು. ಬೇರೆ ಸ್ಟೇಟ್ಸ್ಗಳಿಗೆ ಕರ್ಕೊಂಡು ಹೋಗೋರು ನಮಗೆ ಎಕ್ಸ್ಕವೇಷನ್ ಮಾಡಲಿಕ್ಕೆ. ನಾವು ಉತ್ಖನನಕ್ಕೆ ಹೋಗಿದ್ದಾಗ ಬರೀ ಉತ್ಖನನೇ ನೋಡ್ತಿರ್ಲಿಲ್ಲ, ನಾನು ವ್ಯವಸಾಯನೂ ಮಾಡ್ತಿದ್ದರಿಂದ ನಾನು ವ್ಯವಸಾಯನೂ ನೋಡ್ತಾ ಇದ್ದೆ, ಅಲ್ಲಿ ಹೆಂಗೆ ಮಾಡ್ತಾ ಇದ್ದಾರೆ, ಹೇಗೆ ಮಾಡ್ತಾ ಇದ್ದಾರೆ, ಯಾವ್ಯಾವ ತಳಿಯನ್ನು ಬೆಳೀತಾ ಇದ್ದಾರೆ ಅಂದ್ಕೊಂಡು. ಆವಾಗ ಹೋದಾಗ ಅಲ್ಲಿ ನನಗೆ ಬೇರೆ ಬೇರೆ ತಳಿ ಕಾಣೋವು ನನಗೆ, ಭತ್ತದ ತಳಿಗಳು. ಅವನ್ನ ಕೇಳಿ ಇಸ್ಕೊಬರೋದು, ಇಲ್ಲಾಂದರೆ ಕದ್ಕೊಂಡೆ ಒಂದೊಂದು ತೆನೆ ತೊಗೊಂಬರೋದು, ಈ ರೀತಿಯಾಗಿ ನಾನು ಶುರು ಮಾಡಿದೆ ನಾನು. ಅದೇ ಥರ ನನಗೆ 2001ರಲ್ಲಿ ಸಹಜ ಸಮೃದ್ಧ ಬಳಗ ಅಂತ ಒಂದು ಬಳಗ ಸಿಗುತ್ತೆ. ಆ ಬಳಗದಲ್ಲಿ ಏನು ಮಾಡ್ತಿದ್ರು ಅಂದರೆ ಪ್ರತಿ ಕೊನೆ ಭಾನುವಾರ ಬೇರೆ ಬೇರೆಯವ್ರ ತೋಟದಲ್ಲಿ ಸೇರಿಕೊಂಡು ಈ ಸಾವಯವ ಕೃಷಿ ಬಗ್ಗೆ ಮತ್ತು ದೇಸಿ ತಳಿಯ ಬೀಜಗಳ ಬಗ್ಗೆ ಚರ್ಚೆ ಆಗ್ತಿತ್ತು. ಈ ಸಹಜ ಸಮೃದ್ಧ ಬಳಗದವರು ಏನು ಮಾಡಿದ್ರು, ಒಂದು ಭತ್ತ ಉಳಿಸಿ ಆಂದೋಲನ ಅಂತ ಬರ್ತದೆ. ಆವಾಗ ಅವರು ಭತ್ತ ಉಳಿಸಿ ಆಂದೋಲನದವರು ನಮಗೆ ಬೇರೆ ಬೇರೆ ಇಂಟರ್ಸ್ಟೇಟ್ಸ್ಗೆ ಕರ್ಕೊಂಡು ಹೋದರು ನಮಗೆ. ಅಂದರೆ ನಾವು ಅಲ್ಲಿಯ ರೈತರ ಜೊತೆ ಮಿಂಗಲಾದ್ವಿ ನಾವು. ಒಡಿಸ್ಸಾದಿರ್ಬೋದು, ಮಹಾರಾಷ್ಟ್ರದಿರ್ಬೋದು, ಆಮೇಲೆ ಕೇರಳದಿರ್ಬೋದು, ತಮಿಳ್ನಾಡದಿರ್ಬೋದು, ಈ ರೀತಿ ರೈತರ ಜೊತೆ ನಾವು ಸೇರಿಕೊಂಡು ಅವರಲ್ಲಿ ಏನು ಭತ್ತ ಬೆಳೀತಾ ಇದ್ರು ಆ ಭತ್ತಗಳನ್ನು ನಮ್ಮಲ್ಲಿ ಏನು ಭತ್ತ ಬೆಳೀತಾ ಇದ್ರು ಅದನ್ನು ಎಕ್ಸ್ಚೇಂಜ್ ಮಾಡೋಕ್ಕೆ ಶುರು ಮಾಡಿದ್ವಿ ನಾವು. ನಮಗೆ ಏನು ಅಂತಂದರೆ ಯಾರೋ ಒಬ್ಬರು ಒಂದು ಕಾಳು ಕೊಡೋರು, 2 ಕಾಳು ಕೊಡೋರು, ಅದನ್ನು ತೊಗೊಂಬಂದು ಜೋಪಾನಾಗಿ ಇಟ್ಟು ನಾವು ಅದೆಲ್ಲೋ ಎಲ್ಲೋ ತಪ್ಪಿಸ್ಕೊಂಡು ಇದ್ದಂಗೆ ಒಂದು ಬಾಕ್ಸಲ್ಲೋ ಅಥವಾ ಒಂದು ಬೆಂಕಿ ಪೊಟ್ಟಣದ ಇದರಲ್ಲಿ ಹಾಕಿ ಇಟ್ಟು ಅದಕ್ಕೆ ಹೆಸರು ಮಾಡಿಟ್ಟು ಪುನಃ ಅದು ಸೀಸನ್ ಬರೋವರೆಗೆ ಅದನ್ನು ಜೋಪಾನವಾಗಿಟ್ಟು ಆ ಒಂದು ಕಾಳಲ್ಲಿ ಸಾವಿರಾರು ಕಾಳು ಮಾಡೋದು ಬಹಳಷ್ಟು ನಮಗೆ ಒಂದು ದೊಡ್ಡ ಒಂದು ಚಾಲೆಂಜಿಂಗೇ ಅದು.
ಈ ತಳಿಗಳನ್ನು ನಾವು ಸಂರಕ್ಷಣೆ ಮಾಡಲಿಕ್ಕೆ ಶುರು ಮಾಡಿದಾಗ ಮೊದಲಿಗೆ ನಮ್ಮ ಮನೆಯಲ್ಲೇ ಕೂಡ ಅಪೋಸ್ ಆಯಿತು ನನಗೆ. ಯಾಕಂದರೆ ಈ ಸ್ವಲ್ಪ ಸ್ವಲ್ಪ ಹಾಕ್ಕೊಳ್ಳೋದು, ಅದರಲ್ಲಿ ಏನು ಇಳುವರಿ ಬರ್ತಿರಲಿಲ್ಲ, ಆದರೂ ಸುಮಾರು 1-1.5 ಎಕರೆ ಜಮೀನನ್ನು ಹಾಳು ಮಾಡೋದು, ಅದರಲ್ಲಿ ಒಂದು 30-40 ಸಾವಿರ ರೂಪಾಯಿ ಹಾಳಾಗುತ್ತೆ ಅಂತ ನಮ್ಮ ಮನೆಯಲ್ಲೇ ನನಗೆ ಅಪೋಸ್ ಆಗಿತ್ತು ಸ್ಟಾರ್ಟಿಂಗಲ್ಲಿ. ಆದರೆ ಕ್ರಮೇಣ ಹೋಗ್ತಾ ಹೋಗ್ತಾ ಅವರು ಕೂಡ ಅರಿವಾಯಿತು ಅವ್ರಿಗೂ ಕೂಡ. ಮತ್ತು ಫೈನಾನ್ಷಿಯಲ್ ಸಪೋರ್ಟ್ ಕೂಡ ಬೇಕಾಗುತ್ತೆ ಇದಕ್ಕೆ. ನಮ್ಮದೇನು ನಾನು ರಿಸೋರ್ಸ್ ಪರ್ಸನ್ನಾಗಿ ಹೋಗ್ತೀನಿ, ಮತ್ತು ಈ ನನಗೆ ಒಂದಷ್ಟು ಅವಾರ್ಡ್ಸ್ಗಳು ಬಂದಿದೆ, ಆ ಅವಾರ್ಡ್ಸನ್ನ ಅಮೌಂಟ್ ಇಟ್ಕೊಂಡು ನಾನು ಈ ನನ್ನ ಕಾರ್ಯವನ್ನು ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದೀನಿ. ನಾನು ನನ್ನ ಭೂಮಿನ ಒಂದು ಜೀವಂತವಾದ ವಸ್ತು ಸಂಗ್ರಹಾಲಯ ಮಾಡಿಕೊಂಡು ಮತ್ತು ನನ್ನ ಮನೆಯನ್ನು ಕೂಡ ಒಂದು ವಸ್ತು ಸಂಗ್ರಹಾಲಯನ ಮಾಡ್ತಾ ಇದ್ದೀನಿ. ಹಾಗಾಗಿ ನಂದು ಮುಂದೆ ಏನು ಅಂತಂದರೆ ಈ ಜ್ಞಾನವನ್ನು ಬೇರೆಯವ್ರಿಗೂ ಹಂಚಬೇಕು, ಬೇರೆ ಯಾರು ಇಂಟ್ರೆಸ್ಟ್ ಇದ್ದಾರೆ ಅವ್ರಿಗೆ ಹಂಚಬೇಕು. ಒಂದು ಟ್ರೈನಿಂಗ್ ಸೆಂಟರ್ ಥರ ಮಾಡಬೇಕು, ಇಲ್ಲಿ ಉಚಿತವಾಗಿ ಟ್ರೈನಿಂಗ್ ಕೊಡಬೇಕು, ಮತ್ತು ಬಂದವರಿಗೆ ಉಚಿತವಾಗಿ ಅವ್ರು ಬಂದು ಇದ್ದು ಕಲ್ತ್ಕೊಂಡು ಹೋಗಬೇಕು ಅನ್ನೋ ಆಸೆ ಇದೆ. ಅದನ್ನು ಮುಂದಕ್ಕೆ ನನ್ನ ಕನಸನ್ನು ನನಸು ಮಾಡ್ಬೋದು ಅಂತ ನಾನು ಬಯಸ್ತೀನಿ.